ರೈತ ವಿರೋಧಿ ಸುಧಾಕರ್ಗೆ, ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ. ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ರೈತರು ಅವರ ಜಮೀನುಗಳಲ್ಲಿ ಏನು ರಸ್ತೆ
ಕಾಣಿಸ್ತಾ ಇದೆ ಅಣ್ಣ, ಇಲ್ಲಿ ಇಟ್ಕೊಳಕ್ ಆಗ್ತಿಲ್ಲ ಅದಕ್ಕೆ.
ಏನು ನಿನ್ನೆ
ಮಾಡಕ್ ಹೋದಾಗ ಅವರು ಅಡ್ಡಗಟ್ಟಿದ್ದಾರೆ. ಇದನ್ನ ಮಾಡಬಾರ್ದು ಅಂತ ನಿಲ್ಲಿಸಿದಾಗ ಅಲ್ಲಿ ಸ್ಥಳೀಯವಾಗಿ ಒಬ್ರು ಚಿಕ್ಕಣ್ಣ
ಅಖಿಲೇಶ್ ಎಂಬುವ ವ್ಯಕ್ತಿ, ಸಕಲೇಶ್
ಸಕಲೇಶ್.
ಅವ್ರಿಗೆ ಏನೋ ಪ್ರಾಪರ್ಟಿ ಇರೋದ್ರಿಂದ ಅವ್ರ ಮೇಲೆ ನಿಲ್ಸಕ್ ಹೋಗಿದ್ದಕ್ಕೆ ಫೈರಿಂಗ್ ಮಾಡಿದ್ದಾರೆ.
ಎಂಬುವ ವ್ಯಕ್ತಿ ರೌಡಿಸಮ್ ಮಾಡಿ ಒಬ್ಬ ಬಡ ರೈತ ರವಿ ಅವರ ಮೇಲೆ ಗುಂಡಾರಿಸಿರುವವರ ಬಗ್ಗೆ ಖಂಡಿಸಿ ಇವತ್ತು ರೈತಾಪಿ ಕುಟುಂಬದವರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಸೇರಿ ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಇದು ಆಕ್ಚುಲಿ ಬಂದು ಕ್ರಷರು 2021ರಲ್ಲಿ 26/10/2021ರಲ್ಲಿ ಸಂಸದರು ಇವಾಗ ಏನು ಪ್ರೆಸೆಂಟ್ ಸಂಸದರು ಸುಧಾಕರ್ ಅವಾಗ MLA ಆಗಿದ್ರು, ಅವ್ರ ಪರ್ಮಿಷನ್ ಕೊಟ್ಟಿರೋದು.
ಅವರಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕಂದ್ಬಿಟ್ಟು, ಹಾಗೆ ಏನು ಮಾನ್ಯ
ಅವ್ರ ಪರಮ ಆಪ್ತರು ಇವರು. MLC Narayana Swamy ಅವರು ಆಗ್ಬೋದು, ಇವ್ರು ಸಕಲೇಶ್ ಆಗ್ಬೋದು, ಅವ್ರ ಪರಮ ಆಪ್ತರು. ಇವ್ರ ಪರ್ಮಿಷನ್ ಎಲ್ಲ ಕೊಟ್ಟು ಇವ್ರ ಆಪ್ತರು ನಿನ್ನೆ ರೈತರ ಮೇಲೆ ಫೈರಿಂಗ್ ಎಲ್ಲ ಮಾಡಿದ್ದಲ್ಲದೆ ನಿನ್ನೆ ನಮ್ಮ ಸ್ಥಳೀಯ ಶಾಸಕರಾದಂಥ ಪ್ರದೀಪ್
ಸಂಸದರಾದಂತಹ ಸುಧಾಕರ್ ಅವರು ಸಹ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ತಪ್ಪು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ.
ಉದುರೋಗಿ.
ಈಶ್ವರ್ ಅವ್ರ ಮೇಲೆ ವಿನಾಕಾರಣ ಆರೋಪ ಮಾಡಿ ಏನು ಕಾನೂನು ಸುವ್ಯವಸ್ಥೆ ಎದುರು ಹೋಗಿದೆ, ನೀವೇನ್ ಮಾಡ್ತಾ ಇದ್ದೀರಾ ಅನ್ನೋ ತರ ಬಿಂಬಿಸಕ್ ಹೊರಟಿದ್ದಾರೆ.
ಅದನ್ನು ಸಹ ಖಂಡಿಸಿ ಇವತ್ತು ನಾವು ಅವರು ರಾಜೀನಾಮೆ ನೀಡಬೇಕೆಂಬುದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ. ಯಾಕೆ ಅಂತೇಳಿದರೆ, ಒಬ್ಬ
ಆಕ್ಚುಲಿ ಇದೆಲ್ಲ ಮಾಡಿರೋದು ಅವ್ರ ಆಪ್ತರು, ಅವ್ರ ಪೀರಿಯಡ್ ಅಲ್ಲಿ ಇರ್ಬೇಕಾದ್ರೆ ಲೈಸೆನ್ಸ್ಗೆ ಅನುಮತಿ ನೀಡಿರೋದು ಎಲ್ಲ ಅವ್ರು ಮಾಡಿರೋದು.
ಸಕಲೇಶ್ ಎಂಬುವನು ಸಂಸದ ಸುಧಾಕರ್ ಮತ್ತು YA ನಾರಾಯಣಸ್ವಾಮಿ ಅವರ ಆಪ್ತ.
ಇವತ್ತು ತಾನ್ ತಿಂದು ಬೇರೆಯವ್ರ ಮೂತಿಗೆ ಒರೆಸ್ತಾರೆ ಅನ್ನೋ ರೀತಿಯಲ್ಲಿ ಇದೆಲ್ಲ ಎಲ್ಲಿ ನನ್ನ ಮೇಲೆ ಬರುತ್ತೋ ಅಂತೇಳಿ ನಿನ್ನೆ ಮುಂಚಿತವಾಗಿ ಅವರೇ ಒಂದು ವಿಡಿಯೋನ ಹರಿಬಿಟ್ಟು ಇದೆಲ್ಲ ಹಿಂಗಾಗಿದೆ ಅಂತ.
ಅದು ಜಾಹೀರಾತು, ಅದು ಇಡೀ ತಾಲೂಕಿಗೆ ಗೊತ್ತಿರುವಂಥ ವಿಷಯ. ಏನೋ ಒಂದು
ಅದೇನೋ ಹೇಳ್ತಾರಲ್ಲ ಗಾದೆ, ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಬೆಕ್ಕು ಯಾರಿಗೂ ಗೊತ್ತಾಗಲ್ಲ, ಜನಕ್ಕೆಲ್ಲ ಗೊತ್ತಾಗಿದೆ.
ಆ ವ್ಯಕ್ತಿ ಕೇಳಿಸ್ತಾ ಇಲ್ಲ.
ನಿನ್ನೆಯಿಂದ ತಾವು ಮಾಧ್ಯಮದವರು ನೋಡ್ತಾ ಇದ್ದೀರಾ ಎಲ್ಲ.
ಜೋರಾಗಿ ಹೇಳಿ, ಜೋರ. ನಮ್ಮ ಮೈಕಲ್ಲಿ ಕೇಳಿಸ್ಬೇಕು. ಇದಕ್ಕೆ ಒಂದು ನಿಮಿಷ ಇರಿ.